ಓ ದೇವರೇ, ಮೇಕ ಅಂತಾನೆ ಬರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಂದ ಕುಲ್ಕಿಸ್ಬೇಕು ಹೀಗೆ. ನೀರೆಲ್ಲ ಮೂರುವಾಗ ಮಾರೆ ಭಯಂಕರ ಕಣ್ಣಲ್ಲಿ ನೀರು ಬರ್ತದೆ, ಯಾಕೆ ಗೊತ್ತಿಲ್ಲ. ಹಿಡಿದು ಈ ಆಮ್ಲೆಟನ್ನು ಡೆಡಿಕೇಟ್ ಮಾಡ್ತಾ ಇದ್ದೇನೆ.
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mr Mad Talent YouTube channel. ಇವತ್ತೆಂಥ ವಿಷಯಪ್ಪ ಅಂತ ಹೇಳಿದ್ರೆ ಎಂತ ಗೊತ್ತುಂಟ, ಎಂತ ಕಜಿಪಿಲ್ಲ ಮಾರ್ರೆ. ಅದಕ್ಕೆ ನಾನೀಗ ಒಂದು ಆಮ್ಲೆಟ್ ಮಾಡಬೇಕಂತ ಇದ್ದೇನೆ. ಹಾಗೆ ಮಾಡುವಾಗ ಒಂದು ವಿಡಿಯೋ ಮಾಡುವ ಅಂತ ಆಯಿತು. ಹಾಗೆ ಆಮ್ಲೆಟ್ ಮಾಡುವ ವಿಡಿಯೋ ಮಾಡ್ತಿದ್ದೇನೆ. ಯಾರೆಲ್ಲ ಹೇಳ್ತಿರಲ್ಲ ಹುಡುಗರಿಗೆ ಅಡುಗೆ ಮಾಡಲಿಕ್ಕೆ ಬರೋದಿಲ್ಲ ಅಂತ, ನನಗೆ ಗೊತ್ತು, ನಾನು ಆಮ್ಲೆಟ್ ಮಾಡಲಿಕ್ಕೆ ಚಂದ ಕಲ್ತಿದ್ದೇನೆ. ಹಾಗೆ ನಿಮಗೆ ಕೂಡ ಆಮ್ಲೆಟ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೇನೆ, ಆಯಿತಾ? ರೆಡಿ ಇದ್ದೀರಲ್ಲ? ಎಂತ ಕಜಿಪಿಲ್ಲ, ತರಕಾರಿ ಇರೋದು ಮಾರ್ರೆ, ಅದು ಚಂದ ಆಗುದಿಲ್ಲ. ಮಧ್ಯಾಹ್ನ ಎಲ್ಲ ಊಟಕ್ಕೆ ಸ್ವಲ್ಪ ಪರಿಮಳ ಏನಾದರೂ ಬೇಕು ಅದಕ್ಕೆ. ಹಾಗಾದರೆ ಆಮ್ಲೆಟ್ ಶುರು ಮಾಡ್ತೇನೆ ನೋಡಿ. ಅಷ್ಟೇ ಹೇಳೋದು ನಾನು. ಮೊದಲಿಗೆ ನಾವು ಒಂದು ನೀರುಳ್ಳಿಯನ್ನು ಎರಡು ಭಾಗ ಮಾಡಬೇಕು. ಮಾಡಿ ಕಚ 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 ಅಂತ ಚೆನ್ನಾಗಿ ಮೂರಬೇಕು, ಅಂದರೆ ಸಣ್ಣ ಸಣ್ಣದಾಗಿ ಮೂರಬೇಕು. ಅದು ಈರುಳ್ಳಿ ನನಗಂತ ಯಾಕೆಂತ ಹೇಳಿದರೆ ಸ್ಪೀಡ್ ಆಗ್ತದೆ, ಕಟ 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 ಟಕ ಅಂತ ಸ್ಪೀಡ್ ಮೂರಲಿಕ್ಕೆ ಆಗ್ತದೆ. ಇದು ಸ್ವಲ್ಪ ಕತ್ತಿ ಸರಿ ಇರಲಿಲ್ಲ, ಅದು ಬ್ಲೇಡ್ ಉಂಟು ಆಯಿತಾ, ನೈಫ್ ಸರಿ ಇರಲಿಲ್ಲ, ಗೊತ್ತಾಯ್ತಾ? ಹಾಗೆ ನನಗೆ ಸ್ವಲ್ಪ ಕಷ್ಟ ಆಯ್ತು. ಇಲ್ಲಾಂದರೆ ನಾನು ಎಕ್ಸ್ಪರ್ಟ್, ಚಕ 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 ಅಂತ ಒಂದು ನಿಮಿಷದಲ್ಲಿ ಒಂದು 30 ಸೆಕೆಂಡಲ್ಲಿ 30, ಸಾರಿ, 30 ಸೆಕೆಂಡಲ್ಲಿ ಒಂದು ಈರುಳ್ಳಿ ಮೂರಿ ಮುಗಿಸಿ ಆಗ್ತದೆ ನಾನು, ಅಷ್ಟು ಸ್ಪೀಡ್. ಹಾಗೆ ಭಯಂಕರ ಎಕ್ಸ್ಪೀರಿಯನ್ಸ್ ಇರಬೇಕು, ಅಂದರೆ ಕೈಗೆಲ್ಲ ಕಟ್ಟಾಗ್ಬೋದು. ಇದು ಸ್ವಲ್ಪ ಕಷ್ಟ ಆಗಿತ್ತು ನನಗೆ ಮಾಡಲಿಕ್ಕೆ. ಎಲ್ಲ ನಂಬಿಡುದ, ಸುಮ್ಮನೆ ಪುಲಿ ಬಿಡುದು ನಾನು. ಅಬ್ಬಾ, ನೀರೆಲ್ಲ ಮೂರುವಾಗ ಮಾರೆ ಭಯಂಕರ ಕಣ್ಣಲ್ಲಿ ನೀರು ಬರ್ತದೆ, ಯಾಕೆ ಗೊತ್ತಿಲ್ಲ. ಅಬ್ಬಾ ನೋಡಿ, ಆಮೇಲೆ ಒಂದು ಎರಡು ಕಾಯಿ ಮುಂಚಿ ತಗೊಳ್ಬೇಕು. ಕಾಯಿ ಮುಂಚಿ ಎರಡು ಹಾಕ್ತೇನೆ ನಾನು, ಸ್ವಲ್ಪ ಸ್ವಲ್ಪ ಖಾರ ಖಾರ ಆಗಲಿ ಅಂತ. ನೋಡಿ, ಕಾಯಿ ಮುಂಚಿ ಎರಡು ಉಂಟು, ಇದನ್ನು ಚೆನ್ನಾಗಿ ಕಟ್ ಮಾಡಬೇಕು. ಸಣ್ಣ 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 ಸಣ್ಣದಾಗಿ ಮೂರಬೇಕು ಕಾಯಿ ಮುಂಚಿಯನ್ನು. ಚಂದ ಆಗ್ತದೆ ಆವಾಗ. ಕಾಯಿ ಮುಂಚಿ ಎರಡು, ಒಂದು ನೀರುಳ್ಳಿ. ಆಗ ಈಗ ನಾನೊಂದು ಮೂರು ಮೊಟ್ಟೆ ತಗೊಳ್ತೇನೆ, ಆಯಿತಾ? ನನಗೆ ಮೂರು ಮೊಟ್ಟೆ ಬೇಕು. ಮೂರು ಮೊಟ್ಟೆ ಹಾಕಿ ಎರಡು ಉಂಟು, ಇನ್ನೊಂದು ತರಬೇಕು ಮತ್ತೆ ಹೋಗಿ. ಮೂರು ಮೊಟ್ಟೆ ಹಾಕಿ ಆಮ್ಲೆಟ್ ಮಾಡೋದು. ಫಸ್ಟ್ ಕ್ಲಾಸ್ ಆಮ್ಲೆಟ್ ನನ್ನದು, ಗೊತ್ತುಂಟಾ? ಈಗ ನೋಡಿ, ಇದರಲ್ಲಿ ಮೂರು ಮೊಟ್ಟೆ, ಆಮೇಲೆ ಒಂದು ಅರ್ಧದಷ್ಟು ನೀರುಳ್ಳಿ, ಆಮೇಲೆ ಎರಡು ಮೆಣಸು ಹಾಕಿದ್ದೇನೆ, ಆಮೇಲೆ ಸ್ವಲ್ಪ ಇದು ಎಂತ ಅರಸಿನ ಹುಡಿ, ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಂದ ಕುಲ್ಕಿಸಬೇಕು ಹೀಗೆ.
ಎಸ್, ಮಸಾಲೆ ಎಲ್ಲ ಆಮೇಲೆ ನಾವು ಉಯ್ದಾದ್ಮೇಲೆ ಮಸಾಲೆ ಹಾಕುವ. ಆಮ್ಲೆಟ್ ತಿನ್ನಲಿಕ್ಕೆ ಸೀತಕ್ಕ ಬಂದಿದ್ದಾರೆ. ಆಮ್ಲೆಟ್ ಹೊಡೀರಿ.
ಎಂಕೊಡ್ಚಿ.
ಬೇಡ ಅಂತೆ. ಅಂದರೆ ನನ್ನ ಆಮ್ಲೆಟ್ ತಿಂದಿಂದವ್ರು ಬಡ್ದು ಹೋಗಿದೆ, ಹಾಗೆ ಆಮ್ಲೆಟ್ ಬೇಡ ಅವರಿಗೆ. ಆಯ್ತು ಆಯ್ತು. ಓ ದೇವಿರೇ, ಮೇಕಪ್ ಅಂತಲ್ಲಿ ಬರೀ. ಫಸ್ಟಿಗೆ ಹೀಗೆ ಒಲೆ ಉರಿಸಬೇಕು. ಉರಿಸಿ ಇದನ್ನು ಇದರ ಮೇಲೆ ಇಡಬೇಕು. ಆಮೇಲೆ ಎಣ್ಣೆ ಜಿಲ್ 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 ಅಂತಂತು. ಈಗ ಅದಕ್ಕೆ ನಾವು ಎಣ್ಣೆ ಸರಿಯಾಗಿ ಇದಾದಮೇಲೆ ಹೀಗೆ ಕುರ್ಕುಸಿಟ್ಟ ಚಟ್ನಿಯನ್ನು ಅದಕ್ಕೆ ಮೈಸಬೇಕು. ಅಂದರೆ ಇದು ಕರೆಕ್ಟ್ ಅಭ್ಯಾಸ ಆಗಿದೆ ನಮಗೆ. ಇದಾಗುದಿಲ್ಲ ಅಂದರೆ ಸ್ಪೆಷಲಿಸ್ಟ್ಗಳಿಗೆಲ್ಲ ಮಾತ್ರ ಈ ಥರ ಆಗೋದು. ಆಯಿತು, ಈಗ ಉಯ್ಯುವ. ಈಗ ನೋಡಿ, ಹೀಗೆಲ್ಲ ಮಾಡಬೇಕು ನೋಡಿ. ಉಯ್ದಾಗೆಲ್ಲ ಈ ಥರ ನೋಡಿ, ಈ ಥರ ಇದ್ದರೆ ಚಂದ ಆಗ್ತದೆ ನೋಡಿ. ಐಸ್ ನೋಡಿ, ಈ ಥರ ಎಲ್ಲ ಮಾಡಬೇಕು. ಸ್ವಲ್ಪ ಈಗ ಇದಾಗಲಿ ಎಂತ ಇದಾದ್ಮೇಲೆ ಆಮೇಲೆ ಮಸಾಲೆ ಎಲ್ಲ ಕರೆಕ್ಟಾಗಿ ಹೋಗಿಲ್ಲ ಆಗ್ತಾ ಉಂಟು. ಅಂದರೆ ಅದು ಗ್ಯಾಸ್ ಮೆಲ್ಲ ಇಟ್ಟರೆ ಉಂಟಲ್ಲ, ಚಂದ ಒಂದು ಕಡೆ ಇದಾಗ್ತದೆ. ಆಮೇಲೆ ನಾನು ಇದಕ್ಕೆ ಪೆಪ್ಪರ್ ಪುಡಿ ಮಾತ್ರ ಹಾಕೋದು ನೋಡಿ, ಪೆಪ್ಪರ್ ಪೌಡ್ರ್ ಮಾತ್ರ ಹಾಕೋದು, ಇಲ್ಲ ಬಾಕಿದು ಯಾವುದು ಹಾಕೋದಿಲ್ಲ. ಈಗ ಮೇದನೆಸಿನ ಪುಡಿ ಇದೆಲ್ಲ ಹಾಕೋದಿಲ್ಲ. ಪೆಪ್ಪರ್ ಪೌಡರ್ ಹಾಕಿದರೆ ತುಂಬ ಪರಿಮಳ ಬರ್ತದೆ, ಚಂದ ಆಗ್ತದೆ. ಪೆಪ್ಪರ್ ಪುಡಿ ಜಾಸ್ತಿ ಹಾಕಿದರೆ ನಂಗೆ ಇಷ್ಟ ಪೆಪ್ಪರ್, ಅದಕ್ಕೆ ಪೆಪ್ಪರ್ ಪುಡಿ ಹಾಕಿ ಎಗ್ ಪೆಪ್ಪರ್ ಆಮ್ಲೆಟ್ ಮಾಡುವ ವಿಧಾನ ನೋಡಿ, ಈ ಥರ ಹಾಕಬೇಕು. ತುಂಬ ನಾನು ಸ್ವಲ್ಪ ಜಾಸ್ತಿ ಇಷ್ಟು ಜಾಸ್ತಿ ಹಾಕಬೇಕಂತಿಲ್ಲ, ನಾನು ಸ್ವಲ್ಪ ಜಾಸ್ತಿ ಹಾಕೋದು. ಯಾಕಂದರೆ ಇದು ಖಾರ ಖಾರ ತಿಂದರೆ ಖುಷಿ ಆಗ್ತದೆ. ಪದಾರ್ಥ ಕೂಡ ಬೇರೆ ಎಂತ ಇಲ್ಲಲ್ಲ. ಹಾಗೆ ಈಗ ಹಾಕಿ ಮೇಲೆ ನೋಡಿ, ಇದು ಇದು ಸಟ್ಟುಗ, ನಮ್ಮ ಕಡೆ ಸಟ್ಟುಗ ಅಂತ ಹೇಳ್ತಾರೆ. ಹಬ್ಬ ಒಳ್ಳೆ ಖಾರ ಉಂಟು ಅವರೇ. ಇದು ಈಗ ಚಾಲೆಂಜಸ್ ಇರುವುದು, ಈಗ ಚಾಲೆಂಜಿಂಗ್ ಇದು. ಯಾರಿಗೆ ಗೊತ್ತುಂಟು ಅವ ಜೀವನದಲ್ಲಿ ಆಮ್ಲೆಟ್ ಮಾಡಿದ ಹಾಗೇನೆ ಅಂತ ಹೇಳಿದರೆ ನೋಡಿ, ಇದಕ್ಕೊಂದು 2 ನಿಮಿಷ ಇದನ್ನ ಮೇಲೆ ಮುಚ್ಚಿಡುವ. ಹೀಗೆ ಬಾವಡೆಯನ್ನು ಬಾವಡೆ ಇಡಬೇಕು ಮುಚ್ಚಿ. ಆವಾಗ ಸ್ವಲ್ಪ ಒಳಗೆಲ್ಲ ಸ್ವಲ್ಪ ಬೇಯ್ತದೆ ಕ್ಲೀನಾಗಿ. ಬಾವಡೆ ಮುಚ್ಚಿದರೆ ನೋಡಿ, ಈ ಈ ಪ್ರೊಸೆಸ್ ಇದೆ ಯಾವುದಂತ ಹೇಳಿದರೆ, ಈಗ ಅದನ್ನು ಪಲ್ಟಿ ಮಾಡೋ ಪ್ರೊಸೆಸ್, ಆ ಪ್ರೊಸೆಸ್ ಗೊತ್ತಿದ್ದವನಿಗೆ ಲೈಫಲ್ಲಿ ಎಲ್ಲಿ ಬೇಕಾದರೂ ಆಮ್ಲೆಟ್ ಮಾಡ್ಬೋದು ಅಂತ ಅರ್ಥ. ನೋಡಿ, ಈಗ ತೆಗೆದೆ ನಾನು. ತೆಗೆದು ನಾನು ಸ್ಪೆಷಲಿಸ್ಟ್ ಆಗಿದ್ದು ಪಲ್ಟಿ ಮಾಡೋ ಪೆಟ್ರೋಲ್ ಇಡಬೇಕು.
ಹಿಡಿದು, ಸಾರಿ ಸಾರಿ ಗಾಯ್ಸ್, ಅಂದರೆ ಅದು ಮೂರು ಕೆತ್ತಿ ಹಾಕಿದ್ದೆ ಅಲ್ಲ, ಹಾಗೆ ಪಲ್ಟಿ ಮಾಡುವಾಗ ಸ್ವಲ್ಪ ಪಲ್ಟಿ ಗಿಲ್ಟಿ ಆಯಿತು. ಅಯ್ಯೋ, ಸಾರಿ, ಅದು ಸ್ವಲ್ಪ ಪುಡಿ ಆಯಿತು. ಅಂದರೆ ಪುಡಿ ಆದರೆ ಒಳ್ಳೆದಾಗ್ತದೆ ನಿಮಗೆ ತಿನ್ನಲಿಕ್ಕೆ ಅಲ್ವಾ? ಅಂದರೆ ನಾನು ಪುಡಿ ಆಗಲಿ ಅಂತಲೇ ಮಾಡಿದ್ದು, ಇಲ್ಲಾಂದರೆ ಅದು ಮೂರು ಮೊಟ್ಟೆ ಉಂಟಲ್ಲ. ಅದು ನಾನು ಅದು ಪಲ್ಟಿ ಮಾಡುವಾಗ ಅದು ಭಯಂಕರ ಪಲ್ಟಿ, ನನಗೆ ಮೇಲೆ ಹಾರಿಸಿ ಎಲ್ಲ, ಹೀಗೆ ಹಾರಿಸಿ ಎಲ್ಲ ಪಲ್ಟಿ ಮಾಡ್ತೇನೆ. ಇದು ಸ್ವಲ್ಪ ಪುಸ್ಕಾಯಿತು, ಪರವಾಗಿಲ್ಲ, ಒಳ್ಳೆಯಾಯಿತು. ಈಗ ಇದನ್ನು ಇದು ಮಾಡುವ, ಟೇಸ್ಟ್ ನೋಡುವ. ಈಗ ನಾನು ಟೇಸ್ಟ್ ನೋಡೋದಕ್ಕಿಂತ ನಮ್ಮ ಅಜ್ಜಿ ಟೇಸ್ಟ್ ನೋಡಿದ್ರೆ ಹೇಗಿರ್ತದೆ ಅಂತ ನೋಡುವ. ಬನ್ನಿ ಗಾಯ್ಸ್. ಘಮಘಮವಾದಂತಹ ಸವಿ ಸವಿಯಾದಂತಹ ಆಮ್ಲೆಟ್ ರೆಡಿಯಾಗಿದೆ. ಆಮ್ಲೆಟ್ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದವರಿಗೆ ನಾನು ಈ ಆಮ್ಲೆಟನ್ನು ಡೆಡಿಕೇಟ್ ಮಾಡ್ತಾ ಇದ್ದೇನೆ. ಸ್ಪೆಷಲ್ ಆಗಿ ಈ ಆಮ್ಲೆಟನ್ನು ನಾನು ಅಜ್ಜಿಯ ಕೈಯಲ್ಲಿ ಟೇಸ್ಟ್ ಮಾಡಿಸುವ, ಹೇಗೆ ಉಂಟಂತ ಅವ್ರ ಹತ್ರ ಕೇಳುವ. ಬನ್ನಿ ಗೈಸ್. ದೊಡ್ಡ ಓಲ ರೀ ಆಮ್ಲೆಟ್ ಟೇಸ್ಟ್ ಆಮ್ಲೆ ಹೇಗೆ ಚಿನ್ನ ದೊಡ್ಡ ಟೇಸ್ಟ್ ಅಂಬೋಡಿತು ನೀನು. ಏ ಮನ್ಪ್ಲಿ ಅಪ್ಪ ನಾನು ಆಮ್ಲೆಟ್ ಆತಲ ಮಾರಿದಿಜ್ಜ. ಈರನ್ ಟೇಸ್ಟ್ ಅಂತ ಪನ್ಲೆ ಇಂಚ ಉಂಟು. ಗೈಸ್, ನನ್ನ ಆಮ್ಲೆಟ್ಗಿಂತ ಅವರಿಗೆ ಬಚ್ಚಿರೆ ಬಜ್ಜಿ ಇಂಪಾರ್ಟೆಂಟ್ ಆಯಿತು. ಮಲ್ಲೇಶ್ ಯಾವ ಯಾನೇ ತುಪ್ಪೆ. ಈಗ ಆಮ್ಲೆಟನ್ನು ನಾನು ತಿಂತೇನೆ ಒಂದು ಪೀಸ್, ಹೇಗೆ ಉಂಟಂತ ನೋಡುವ. ಅಲ್ಲಿ ಜನರೇಟರ್ ಸೌಂಡ್ ಮಾರೆ, ಗಡ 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 ಅಂತ ಕರ್ಮ. ವಾವ್, ಸ್ಪೈಸಿ ಸ್ಪೈಸಿ ಆಗಿದೆ, ಸೂಪರ್. ಎಲ್ಲೂ ತಿನ್ನಲಿಕ್ಕಿಲ್ಲ ಈ ಥರದ ಆಮ್ಲೆಟ್, ನೀವು ಲೈಫಲ್ಲಿ ಎಲ್ಲೂ ತಿನ್ನಲಿಕ್ಕಿಲ್ಲ, ಅಷ್ಟು ಚೆಂದಾಗಿದೆ, ಸೂಪರ್ ಆಗಿದೆ. ಬೇಗ ಬೇಗ ನಾನು ಆಮ್ಲೆಟ್ ತಿಂತೀನಿ. ಆ ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಆಮ್ಲೆಟ್ ಆರೋಗ್ತದೆ. Guys, bye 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 bye.